Hi all, welcome back to our YouTube channel. Part one ವೀಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. Thanks to all for the support. Actually ಈ ವಿಡಿಯೋ ಮಾಡಬೇಕಾದ್ರೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೇ ಇದ್ದಿಲ್ಲ. ಹಾಗೆ ಮೆಮೊರಿಗೋಸ್ಕರ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಬಟ್ ಹೀಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಯಾಕೆ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಮತ್ತು ಈ ವಿಡಿಯೋದಲ್ಲಿ ಯಾವುದೇ ಎಡಿಟಿಂಗ್ ಮಾಡಿಲ್ಲ ನಾನು. ಯಾಕಂದರೆ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದ್ರಿಂದ ಅದರಲ್ಲಿರೋ ಆ್ಯಕ್ಚುಯಲ್ ಫನ್ ಕಂಟೆಂಟ್ ಏನಿದೆ ಅದೆಲ್ಲ ಇರೋದಿಲ್ಲ. ಸೊ ಯಾವುದೇ ಎಡಿಟ್ ಮಾಡಿಲ್ಲ, ಹಾಗೆ ಈ ವಿಡಿಯೋ ನಿಮ್ಮ ಮುಂದೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದಂಥ ಮಿಸ್ಗೈಡ್ ಕಂಟೆಂಟ್ ಆಗಿರ್ಬೋದು ಇರೋದಿಲ್ಲ. ಈ ವಿಡಿಯೋ ಓನ್ಲಿ ಫಾರ್ ಎಂಟರ್ಟೈನ್ಮೆಂಟ್ ಅಷ್ಟೇ. Please have fun and enjoy the video. Only for entertainment. Please don't take it seriously.
Information ಇರಲಿ, ಸಬ್ಸ್ಕ್ರೈಬ್ ಮಾಡ್ರಿ.
ನೀನ್ ತೋರ್ಸಿದ್ ಕರ್ಬೇವಾ?
ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ಫ್ರೆಂಡ್ಸ್. ಸ್ಲಿಪ್ಪರ್ ತಗೊಂಡಿದ್ದೀನಿ. ಸ್ಲಿಪ್ಪರ್ ತೋರ್ಸಕ್ಕ
ಬಂದೆ ಮಗ. ವಾವ್,
ಫ್ರೆಂಡ್ಸ್, ಸ್ಲಿಪ್ಪರ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಬಂದು ಆ್ಯಕ್ಚುಲಿ ಸಾವಿರದ ಒಂಬೈನೂರು ರೂಪಾಯಿ,
ಮಕ್ಕ ಕಾಣಿಸ್ತಿಲ್ಲ. ಹಾ, ಇವಾಗ ಹೇಳಿ.
ಸಾವಿರದ ಒಂಬೈನೂರು ರೂಪಾಯಿ ಫ್ರೆಂಡ್ಸ್, ಸಾವಿರದ ಒಂಬೈನೂರು ರೂಪಾಯಿ ತಗೊಂಡಿದ್ದು.
ಒಂಬೈನೂರು ರೂಪಾಯಿ ಸಿಗ್ತಾ ಏನು?
ಬಟ್ ಕಾಲಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಈ ಥರ ನೀವು ಮೋಸ ಹೋಗ್ಬೇಡಿ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೊಳ್ಳಿ, ಚೆನ್ನಾಗಿರುತ್ತೆ ಕ್ವಾಲಿಟಿ.
ಓಕೆ ಫ್ರೆಂಡ್ಸ್,
ಫ್ರೆಂಡ್ಸ್ ಇಲ್ಲಿ ನೋಡಿ,
ಬಿದ್ದೋಯ್ತಾ? ಆಯ್ತಾ?
ಈಗ ಕಾಯಿ ಬಿಡ್ತಾವೆ ಪೀಚು. ಅಲ್ಲಿ
ಅದನ್ನೇ ಹೇಳುದು ನಾನು ನಿನ್ಗೆ ಹಬ್ಬದಷ್ಟಲ್ಲಿ ಬರ್ತವೆ ಅಂತ.
ಎಲ್ಲೋಡು
ಏನಿದು
ಕರ್ಬೇವು, ಕಾಡು ಕರ್ಬೇವು ಅಂತ.
ಏ ಅಲ್ಲೊಂದು ಅಲ್ಲೊಂದದೆ.
ಇದು ಕರ್ಬೇವಿನ ಗಿಡ, ಸೇಮ್ ಕರ್ಬೇವಿನ ಎಲೆ ಥರನೇ ಇರುತ್ತೆ. ಬಟ್ ಇದರಲ್ಲಿ ಬಿಡೋ ಹಣ್ಣು ಮಾತ್ರ ಬಿಳಿ ಬಣ್ಣದಲ್ಲಿ ಇರುತ್ತೆ. ಇದು ಕಾಯಿ. ಏ, ಇದು ತಿನ್ಬೋದು, ಟೇಸ್ಟ್.
ಕಾಡು ಕರಿಬೇವು ಅಂತ.
ಕರಿಬೇವು
ಇದರಲ್ಲಿ ಇದು ಹಣ್ಣು ಏನಿದೆ ಫ್ರೆಂಡ್ಸ್, ಈಗ ನೀವು ಹಾಸ್ಪಿಟಲ್ಗೆ ಮತ್ತು ಎಲ್ಲೆಲ್ಲೋ ಸುತ್ತಿರ್ತೀರ, ಹೇರ್ ಫಾಲ್ಸ್ ಆಗ್ತಿದೆ ಅಂತ.
ಕಾಯಿ ಅದು. ಅಯ್ಯೋ,
ಬಟ್ ಈ ಕಾಡು ಕರಿಬೇವು ಒಂದು ಇದು ಕಾಯಿ ಆಗಲಿ ಹಣ್ಣಾಗ್ಲಿ ತಿಂದರೆ ಫ್ರೆಂಡ್ಸ್ ನಿಮ್ಮ ಕೂದಲೇ ಉದ್ರಲ್ಲ.
ಕಾಯಿ ತಿನ್ನಕ್ಕಾಗಲ್ಲ.
ಇಲ್ಲಿ ನೋಡಿ, ಇವ್ರ ಕೂದಲು ಇಷ್ಟು ಗಟ್ಟಿ ಇರೋ ಕಾರಣನೇ ಈ ಕಾಯಿ.
ಏ, ಥರ ಎಲ್ಲ ಹೇಳ್ಬಾರ್ದು.
ನೀನ್ ಯಾಕೆ ತಿಂದಿಲ್ಲ?
ನೋಡಿ
ತಿಂದ. ಏಯ್, ಕೈ ಕಣೋ, ಹಣ್ಣಾಗಿಲ್ಲ ಇನ್ನೂ ಅದು.
ಫ್ರೆಂಡ್ಸ್, ಸಖತ್ತಾಗಿದೆ ಫ್ರೆಂಡ್ಸ್, ಬಾದಾಮಿ ಇದ್ದಂಗಿದೆ, ಬಾದಾಮಿ ಥರ ಇದೆ ಫ್ರೆಂಡ್ಸ್ ಇದು.
ಫ್ಲೇವರ್ ಸೂಪರ್ ಆಗಿರುತ್ತೆ. ಅದಿನ್ನೂ ಕಾಯಿ, ಇನ್ನು ಮೇ ಬಿ ಗಣೇಶ ಹಬ್ಬದಷ್ಟರಲ್ಲಿ ಅದು ಹಣ್ಣುಗಳು ಬಿಡೋದು.
ಬಟ್ ಉಗ್ದು ಬಿಡ್ತಾ ಇದ್ದೀನಿ ನಾನು
ನನ್ನ ಫೇವ್ರೇಟ್ ಅನ್ನೋದು.
ಫ್ರೆಂಡ್ಸ್. ಇವತ್ತು ಏನಿದೆ, ನಾವಿವತ್ತು ಏ ಅಕ್ಕ ತೋರ್ಸಕ್ಕ, ಇವತ್ತು ನಾವು ಬಂದಿದ್ದೀವಿ, ನಾವು ಬೆಂಗಳೂರಿಂದ ಬಂದಿದ್ದೀವಿ ಅನ್ನೋದಕ್ಕೋಸ್ಕರ ಇವ್ರು ಮೈ ತುಂಬ ಬಟ್ಟೆ ಹಾಕೊಂಡಿದ್ದಾರೆ ಫ್ರೆಂಡ್ಸ್.
ಫೇವ್ರೇಟ್ ಅಂದ್ರೆ ಫೇವ್ರೇಟ್ ನಮಗೆ ಅದು.
ಇಲ್ಲ ಅಂತ ಅಂದ್ರೆ ಇವ್ರೊಂದ್ ಬನೀನು ಒಂದ್ ಚಡ್ಡಿಲಿ ಇರ್ತಾರೆ, ಆ ತರ ಫಾರ್ಮರ್ ಇವ್ರು.
ಅವರಿಬ್ರು ಏನೋ ಅನ್ವೇಷಣೆ ಮಾಡ್ತಾವ್ರೆ ಹುಡ್ಕಣ.
ಮಾಡ್ತಾವ್ರ ಬಾಕ ಅಲ್ಗೋಗ್ಮ.
ಗುಡ್ಡೆ ಮೇಲೆ ಟ್ರೀಟ್ಮೆಂಟ್ ಬನ್ನಿ
ಗುಡ್ಡೆ ಮೇಲೆ ಟ್ರೀಟ್ಮೆಂಟ್. ತುಂಬಾ ಗಿಡಗಳಿದೆ ಇಲ್ಲಿ. ಅವ್ರ
ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಗುಡ್ಡೆ ಮೇಲೆ ಟ್ರೀಟ್ಮೆಂಟ್. ಕಮ್ಯಾ ಕಮ್.
ಏ ಇಲ್ಲಿ ನೋಡೋಣ ಬಾಮನೆ ಒಂದ್ಸತ. ಇಲ್ಲಿ ಇದು ಎಲ್ಚಿ ಮರ, ಎಲ್ಚಿಕಾಯಿ ಗಿಡ, ಕಾರೆ ಗಿಡ ಇದೆ.
ಹಾಯ್ ಫ್ರೆಂಡ್ಸ್, ಇದು ಎಳ್ಚಿ ಗಿಡ ಅಂತ.
ಏ ಹಾ ಎಲ್ಚಿ ಗಿಡನ, ಎಲ್ಚಿ ಹಣ್ಣು, ಹಣ್ಣಿನ ಗಿಡ,
ಎಳ್ಚಿ ಹಣ್ಣು ಇದು ಗಿಡ. ಅವ್ರು ಹೇಳ್ತಾರ ತಪ್ಪು, ಎಳ್ಚಿ ಹಣ್ಣಲ್ಲ, ಎಳ್ಚಿ ಗಿಡ ಇದು.
ಹಣ್ಣಿನ ಗಿಡ.
ಇದರಲ್ಲಿ ಹಣ್ಣು ಬಿಡುತ್ತೆ ಫ್ರೆಂಡ್ಸ್.
ಪುಟ್ಟ ಎಲ್ಲಿದ್ಯಾ?
ಈ ಹಣ್ಣ ಫ್ರೆಂಡ್ಸ್ ನೀವು ಕೊಟ್ಟರೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಉದುರಿಸ್ಬಿಟ್ಟು ಕೊಟ್ಟರೆ ಫ್ರೆಂಡ್ಸ್, ನೀವು ಸಾಲ್ಟು ಏನಾದರೂ ಹಾಕ್ಬಿಟ್ಟು ಕೊಟ್ಟರೆ ಫ್ರೆಂಡ್ಸ್, ದಿನಕ್ಕೆ ಒಂದು ಕೆ ಜಿ ತಿಂತೀರ, ಒಂದು ಕೆ ಜಿ ತಿಂತೀರ ಫ್ರೆಂಡ್ಸ್ ನೀವು.
ಉಪ್ಪು ಖಾರ ಇಲ್ಲ ಅಲ್ಲ ಇವಾಗ
ಆ ಥರ ಒಂದು ಹಣ್ಣು ಬಿಡುತ್ತೆ ಇದರಲ್ಲಿ ಫ್ರೆಂಡ್ಸ್. ಹಳ್ಳಿ ನೀವು ಸಿಟಿ ಸೈಡ್ ಎಲ್ಲ ಕೊಂಡ್ಕೊಂಡು ನೀವು ತಗೋಬೇಕು, ಬಟ್ ಇಲ್ಲಿ ಎಲ್ಲ ನೇಚರಲ್ಲಿ ಫ್ರೀಯಾಗಿ ಸಿಗುತ್ತೆ. ಇಲ್ಲಿ ನೋಡಿ ನೋಡಿ ಎಲೆ ನೋಡಿ,
ಮಣ್ಣು ಸಿಗುತ್ತೆ.
ನಾನು ಚೆನ್ನಾಗಿ ಹೇಳ್ಕೊಡ್ತಾವನ್.
ಎಲೆ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಎಲ್ಚಿ ಹಣ್ಣು,
ಗ್ರೀನೇ ಗ್ರೀನೇ ಚೆನ್ನಾಗಿದೆ ಎಳ್ಚಿ ಹಣ್ಣು.
ಹಣ್ಣು ನೀನು ಸುಳ್ಳು ಹೇಳ್ದೆ ಇವಾಗ.
ಬನ್ನಿ ಬನ್ನಿ, ಆ ಗುಡ್ಡೆ ಮೇಲೆ ಟ್ರೀಟ್ಮೆಂಟ್ ನೋಡೋಣ ಬನ್ನಿ ಫ್ರೆಂಡ್ಸ್.
ಕಾ
ನೋಡಿ ನೋಡಿ ಫ್ರೆಂಡ್ಸ್, ತಪ್ಪು ಫ್ರೆಂಡ್ಸ್ ಇದು. ಇದೇನಿದೆ ಇದು ತಪ್ಪು ಫ್ರೆಂಡ್ಸ್. ಇಲ್ಲಿ ಹಳ್ಳಿ nature ನ ಹಾಳು ಮಾಡಕ್ ಬಂದಿದ್ದಾರೆ ಈಡಿಯಟ್ಸ್ಗಳು. ಎಣ್ಣೆ ಹೊಡೆದು ಬಾಟ್ಲ್ ಹೊಡೆದಾಕಿರೋದು. ಅವ್ರು ಯಾವತ್ತೂ ಉದ್ದಾಗಾರ ಉದ್ಧಾರ ಆಗಲ್ಲ.
ಏ ಹಂಗೆಲ್ಲ ಯೂಸ್ ಮಾಡಬಾರ್ದು ವರ್ಡ್ಸು,
ಏ ಇರ್ಲಿ ಬನ್ನಿ ಅಕ್ಕ,
ಉದ್ದಾಗಲ್ಲ.
ಹಳದೊಳಗೆ ಅಪ್ಪನ ಟ್ರೀಟ್ಮೆಂಟ್. ಬನ್ನಿ ಬನ್ನಿ ಬನ್ನಿ, ಹಳ್ಳ ತೋರಿಸಿ, ಹಳ್ಳ ತೋರಿಸಿ, ಫಸ್ಟ್ ಹಳ್ಳ ತೋರಿಸಿ, ಅಪ್ಪನ್ ತೋರಿಸಿ.
ಇವರು ಪೇಷಂಟು
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ, ಹಳ್ಳದಲ್ಲಿ ಅಪ್ಪನ ಟ್ರೀಟ್ಮೆಂಟ್.
ನನಗೆ
ಇದು ಕಾಡ್ ಕಡ್ಲೆಕಾಯಿ ಗಿಡ ತಾನೇ ಅಣ್ಣ?
ಅಲ್ಲ.
ಹಳ್ಳದಲ್ಲಿ ಅಪ್ಪನ ಟ್ರೀಟ್ಮೆಂಟ್ Friends.
Happy friendship day.
ಅದೇನಿದೆ ಎಲ್ಲ nature.
Happy friendship day.
ಆಯ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಕೈ ಮುಗಿಬಾರದು. ಆಯ್ ನೋಡಿ, ಇದೊಂದು ಹಳ್ಳ. ಇಲ್ಲೇ ನೈಟ್ ಹೊತ್ತು ರಾತ್ರಿ ಹೊತ್ತು ಇಲ್ಲೇ ಹುಲಿ ಮಲ್ಕೊಳ್ಳುತ್ತೆ.
ಯಾವಾಗ ನೋಡಿದ್ರಿ ನೀವು?
ಅದೊಂದು ವಿಡಿಯೋ ಇದೆ, ಲಿಂಕಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಇಲ್ಲೇ ಹುಲಿ ಮಲಗಿರೋ ವಿಡಿಯೋ ಇದೆ. ಮತ್ತೆ ಫ್ರೆಂಡ್ಸ್, ಇವ್ರು ಏನಿದ್ದಾರೆ, ಇವರು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ, ಹಾ ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ.
ಅದೊಂದು ಓಪನ್ ಮಾಡ್ಲಾ? ಅದನ್ನ ಏನ್ ಗಿಡ ನೋಡೋಣ. ಅದು ನೀನು ಕಿತ್ತಿದಲ್ಲ ಅದು.
ಮತ್ತೆ ಫ್ರೆಂಡ್ಸ್ ಇದು ನೋಡಿ, ಝೂಮ್ ಮಾಡಿ,
ಏ ಅದ್ರ ಹೆಸರು ಗೊತ್ತಾ ನಿಂಗೆ?
ಝೂಮ್ ಮಾಡಿ, ನಾನು ಹೇಳ್ತೀನಿ.
ಯಪ್ಪಸ್.
ಸೊಣ್ಣೆಲೆ ಅಂತ ಇದು. ಇದು ಎಲೆ ಸಣ್ಣ ಇದು. ಅಂದ್ರೆ ಫ್ರೆಂಡ್ಸ್, ನೀವು ಈಗ ಸಿಟಿ ಸೈಡ್ ಅಲ್ಲಿ ಆಗ್ಬೋದು ಸೊಣ್ಣೆಲೆ.
ಏನ್ ಹೆಸರು?
ಈಗ ಎಲ್ಲ ಸೈಡು ನೀವು ಚಿಕನ್ಗಾಗ್ಬೋದು, ಮಟನ್ಗಾಗ್ಬೋದು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕ್ತೀರಾ. ಬಟ್ ಇದು ಸೊಪ್ಪು ಹಳ್ಳಿಗಳಲ್ಲಿ ಮಾತ್ರ ಸಿಗೋದು.
ಏನ್ ಕಾಕಕ್ಕೆ?
ಇದು ಚಿಕನ್ ನೀವು ಗ್ರೇವಿ ಗ್ರೇವಿಗೆ ಇದು ಹಾಕಿದ್ರೆ ಅಮೇಝಿಂಗ್ ಹಂಗಿರುತ್ತೆ.
ಯಾರಾದ್ರೂ ಒಗ್ಗಿಬೇಕು, ನಾನು ನಿಜ ನಿನ್ ನಂಬರ್ ಕೊಡ್ತೀನಿ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಅಮೇಝಿಂಗ್ ಹಂಗಿರುತ್ತೆ.
Nimgenadru ಇದು ಬೇಕು ಅಂತ ಅಂದ್ರೆ ಲಿಂಕ್ ನಾನು ನಂಬರ್ ಹಾಕಿರ್ತೀನಿ. ಕಡಿಮೆ ಮನಿಕತ್ರೆ ಆಗ ನಾನು ಔಷಧಿ ಬಿಡ್ತಾ ಇರ್ತೀನಿ, ಅಕ್ಕ ವಿಡಿಯೋ ಮಾಡ್ತಾ ಇರ್ತಾರೆ.
ಇದು ಕಾರೆ ಗಿಡ.
ನೋ ಅವನು ಔಷಧಿ ಬಿಟ್ಟೋದ್ಕೆ ಎತ್ ಕೂತ್ಕೊಬಿಡ್ತಾನೆ. ನೋಡಿ ಫ್ರೆಂಡ್ಸ್, ಔಷಧಿ ಬಿಟ್ಟೋದ್ಕೆ ಎತ್ ಕೂತ್ಕೊಂಡ ಅಂತ ಹೇಳ್ತೀನಿ ನಾನು. ಫ್ರೆಂಡ್ಸ್, ಇದು ನೋಡಿ, ನಾವು ಆಗಿಂದ ಹೇಳಿತ್ತು ಒಂದು ಟ್ರೀಟ್ಮೆಂಟ್ ವಿಚಾರ ಆದರೆ ಇದು ಭಕ್ತಿಯಿಂದ ಹೇಳ್ತಾ ಇರೋದು. ಇದು ರುದ್ರಾಕ್ಷಿ ಹೂವು ಅಂತ ಶಿವನಿಗೆ ತುಂಬ ಪ್ರಿಯವಾದದ್ದು. ನೀವು ಮಾರ್ಗಟ್ಲೆ ಫ್ರೆಂಡ್ಸ್, ಇದೇನಿದೆ, ನೀವು ಮಾರ್ಗಟ್ಲೆ ಹೂವು ತರ್ಬೋದು, ಮತ್ತು ಕೆ ಜಿಗಟ್ಟಲೆ ಹೂವು ತಗೋಬೋದು, ಮತ್ತು ದೇವ್ರಿಗೆ ಫುಲ್ ಅಲಂಕಾರ ಮಾಡ್ಬೋದು.
ಒಂದ್ ನಿಮಿಷ ಇರು,
ಭಕ್ತಿಯಿಂದ ನೀವು ಈ ರುದ್ರಾಕ್ಷಿ ಒಂದು ಹೂವು ಇಟ್ಟು ನೀವು ದೀಪ ಹಚ್ಚಿದ್ರೆ ಶಿವ ನಿಮಗೆ ತುಂಬ ಒಲಿತಾನೆ.
ನೆರಳಿಗೆ ಬಾರೋ ಪ್ಲೀಸ್.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅವನು ಹಳ್ಳದಲ್ಲಿ ಟ್ರೀಟ್ಮೆಂಟ್ ಹುಡುಕ್ತಿದ್ದಾನೆ, ಹಳ್ಳದಲ್ಲಿ ಗೆದ್ದ ಬಂತ. ನೋಡಿ ಫ್ರೆಂಡ್ಸ್, ಅದರಲ್ಲಿ ಅದು ನಾಟಿ ಈರುಳ್ಳಿ ಅಂತ, ಇದು ನಾಟಿ ಈರುಳ್ಳಿ. ಇದು ಏನಿದೆ ಫ್ರೆಂಡ್ಸ್, ಇದು ಇದು ಔಟ್ ಸೈಡ್ ನಾವು ತಗೋತೀವಿ ಅಂತ ಅದ ಅಗ್ದಿ ನೋಡ್ಬೇಕು ಫ್ರೆಂಡ್ಸ್.
ಏನೂ ಇಲ್ಲ ಅಲ್ಲಿ.
ನಮ್ ಫ್ರೆಂಡ್ ನಾಚ್ಕೊಂಡು ಓಡೋಟೋದ, ತೋರ್ಸಕ ಅವನ್ನ, ತೋರ್ಸಕ ಅವನ್ನ, ಅವನ್ ಅವ್ನ್ ತೋರ್ಸಿ, ಅವನು ನಾಚ್ ನಾಚ್ಕೊಂಡು ಓಡೋಟೋದ. ಬಟ್ ಇದು ಸಾವಿರಾರು ರೂಪಾಯಿ ಬೆಲೆ ಬಾಳುತ್ತೆ.
ಏಯ್
ಇದು ಕೆ ಜಿಗೆ ಎಂಟ್ನೂರು ರೂಪಾಯಿ.
ಸುಳ್ಳು, ಎಲ್ಲ ಸುಳ್ಳು. ಬರಲಿ, ಅದೇನೋ ಬಡ್ಕೋತದ್ ನೋಡು,
ನೋಡಿ ಫ್ರೆಂಡ್ಸ್, ನಾವು ಹೋದ್ಮೇಲೆ ಮತ್ತೆ ಬಂದು ಹುಡುಕ್ತಿದ್ದಾನೆ ಅಂದ್ರೆ ಅದು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ ಅಂತ ಫ್ರೆಂಡ್ಸ್. ನೋಡಿ ಹೆಂಗ್ ಕೆತ್ತಕ್ತಿದ್ದ ನೋಡಿ, ಕಡ್ಡಿ ಕತ್ತಲ್ ಕೆದಕಿರುವಂತ ವೀರ. ಗುರಪ್ಪ ಮಾತಾಡ್ತಾನೆ.
ಬೈದ್ಬಿಡ್ತದೆ ಅಪ್ಪ.
ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಬನ್ನಿ ಬನ್ನಿ, ಇನ್ನೊಂದು ನಿಮ್ಗೆ ರೋಚಕವಾದ ವಿಷಯ ತೋರಿಸ್ತೀನಿ ಬನ್ನಿ.
ಹಸ ಹುಷಾರು
ಏನಿವೆ ಫ್ರೆಂಡ್ಸ್, ಈ ಹೊಸ ರಾಮ ಮತ್ತೆ ಭೀಮಾ ಅಂತ ಇವರು ಇವರೇ ಸಾಕಿರೋದು.
ಅಪ್ಪ. ಯಾವಾಗ ಹೆಸರು ಕಟ್ತೆ?
ಇದು ಹೊಸ ತುಂಬಾ ಒಂದು ಪಾಪ್ಯುಲರ್ ರಸಗಳು ಇವು ಇಲ್ಲಿ ಊರಲ್ಲಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಯಾವ ಕಡೆಯವರು?
ಫ್ರೆಂಡ್ಸ್ ಇವರು ಗುಡ್ಡೆಯಪ್ಪ ಅಂತ ಇವರು. ಇವ್ರು ಏನಿದ್ದಾರೆ ಇವತ್ವರೆಗೂ ಹಾಸ್ಪಿಟಲ್ ಮೆಟ್ಲೇ ಎತ್ತಲಿಲ್ಲ ಇವರು. ಇದ್ರೆ ಇವರು ಹಳ್ಳಿಲ್ ಬೆಳೆಯುವಂತ ತರಕಾರಿಗಳು, ಹಳ್ಳಿಲ್ ಬೆಳೆಯುವಂತ ಒಂದು ಪೌಷ್ಟಿಕಾಂಶವು ಆಹಾರ ಮಾಡ್ಕೊಂಡು ಗಟ್ಟಿ ಮುಟ್ಟಾಗಿದ್ದಾರೆ. ಈ ಹಸ ಅಲ್ಲ, ಇವೆರಡು ಹಸ ಅಲ್ಲ, ಇವರದೇ ಇನ್ನೂ ಹದಿನೈದು ಹಸಗಳಿವೆ ಫ್ರೆಂಡ್ಸ್. ಅಷ್ಟೆಲ್ಲ ಅವರೇ ಸಾಕ್ತಿದ್ದಾರೆ, ಮತ್ತೆ ಅಷ್ಟು ಆರೋಗ್ಯಕರವಾಗಿ ಸಾಕ್ತಿದ್ದಾರೆ. ಅವರು ಕೂಡ ಆರೋಗ್ಯಕರವಾಗಿದ್ದಾರೆ. ರಾಮ ಭೀಮಾ ಬಾಯ್, ಬನ್ನಿ.
ಅಪ್ಪನೇ ಕನ್ಫ್ಯೂಷನ್ ಆಗ್ಬಿಡ್ತು.
ನೋಡಿ ಅಪ್ಪ ಕೆಮ್ತಿದ್ದಾರೆ. ಆ ಕಾಯಿ ಈಗ ಹೋಗಿ ತಿನ್ನಿಸ್ತೀವಿ. ಅದಕ್ಕೆ ಕರಿಬೇವು ಒಂದು ನಾನು ಹೇಳಿದ್ನಲ್ಲ, ಕಾಡನ್ ಕರಿಬೇವನ್ನ ಆ ಕಾಯಿ ತಿನ್ನಿಸ್ತೀವಿ, ಸಾಯಂಕಾಲ ಅಷ್ಟೇ ಕ್ಲಿಯರ್ ಆಗ್ಬಿಡುತ್ತೆ.
ಎಲ್ಲಿಗೆ ಇಲ್ಲಿಗೆ ಬರ್ಬೇಕು, ಎಲ್ಲಿಗೆ ಹುಡುಕೊಂಡು.
ಬನ್ನಿ ಫ್ರೆಂಡ್ಸ್. ಯಾರು ಮಾಡ್ತಿದ್ರು ಫ್ರೆಂಡ್ಸ್? ನನ್ಗೆ ಅವಾಗಿಂದ ಮೆಸೇಜ್ ಬರ್ತಿದೆ, ಬಟ್ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ನಾನು ಎಲ್ಲಾನು ಅವಾಯ್ಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ತುಂಬಾ ಲೈಕ್ಸ್ ಕೊಡ್ಬೇಕು ನನಗೆ. ನನ್ನ ಪಾಪ್ಯುಲರ್ ಮಾಡಿ ಫ್ರೆಂಡ್ಸ್, ಬಿಗ್ ಬಾಸ್ ಹೋಯ್ತೀನಿ.
ಚಾನಲ್ ನಂದು ಫ್ರೆಂಡ್ಸ್.
ಯಾರು ನೋಡಿ ಮೆಸೇಜು ಯಾರು ವಿಡಿಯೋ ಕಾಲ್ ಮಾಡ್ತಾರೆ ನೋಡ್ಲಾ? ಆಮೇಲೆ ತರದ್ ಹೋಗ್ಬಿಟ್ಟು ಹೊರ್ಗಿಂದ ಅದು ಬೇರೆ ಸಾಲ ಬರ್ಕೊಂಡು ಎತ್ತಿರೋ ಆತ.
ನೋಡಿ ಫ್ರೆಂಡ್ಸ್, ಇದೇನಿದೆ ಇದು ಅಲ್ಲಿಗೆ ಅವ್ರ ಕಡ್ಡಿ ಎಷ್ಟಿತ್ತು ಬಾ.
ನಾನು ಏನೋ ಹೇಳ್ತೀಯ ಅನ್ಕೊಂಡಲ್ಲೋ.
ಯಾಕ ಇದು ಬೇವಿನ ಮರ ತಾನೆ?
ಏಯ್
ಹುಣಸೆ ಮರ ಅಕ್ಕ ಇದೇಡಿ
ಆ ದೆವ್ವ ಇಲ್ಲೇ ಇರುತ್ತೆ ಫ್ರೆಂಡ್ಸ್. ಸ್ಟಾರ್ಟ್ ಮಾಡಿ.
ಫ್ರೆಂಡ್ಸ್. ಈಗ ಎಲ್ಲರೂ ಹೇಳ್ತಾರೆ ಹುಣಸೆ ಮರದಲ್ಲಿ ದೆವ್ವ ಇರುತ್ತೆ, ನೇತಾಡ್ತಾ ಇರುತ್ತೆ, ಹಂಗೆ ಹಿಂಗೆ ಆಳು ಮೂಳು ಕಡ್ಡಿ ಕಸ ಏನೇನು ಹೇಳ್ತಾರೆ. ಇದೊಂದು ಇದೊಂದು ಒಂದು ರೋಡ್ ಇದು ಫುಲ್ ತೋರಿಸಿ, ಒಂದು ಕವರ್ ಮಾಡಿ ಒಂದ್ಸಲ.
ಇಲ್ಲೊಂದು ದೆವ್ವ ನಿಂತಿದೆ ನೋಡಿ ಫ್ರೆಂಡ್ಸ್.
ಓಕೆ, ಈ ಕಡೆಯಿಂದ ತೋರಿಸಿ. ಇಲ್ಲಿ ಫ್ರೆಂಡ್ಸ್ ಐದೂವರೆ ಮೇಲೆ ಯಾರು ಓಡಾಡಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಜನ ಭಯ ಪಡ್ಕೋತಾರೆ ದೆವ್ವಕ್ಕಲ್ಲ ಫ್ರೆಂಡ್ಸ್. ಇಲ್ಲಿ ತುಂಬ ಹುಲಿಗಳಿವೆ. ಮತ್ತೆ ಈಗ ಹುಣಸೆ ಹಣ್ಣು ನೀವು ಬರೀ ಹುಣಸೆ ಮರದಲ್ಲಿ ಬರೀ ದೆವ್ವಗಳು ಮಾತ್ರ ಅವೆ ಅಂತ ಅನ್ಕೊಂಡಿದ್ದೀರಾ?
ಇಲ್ಲ ಇದೆ,
ಕೆಮ್ಮು, ನೆಗಡಿ ಮತ್ತೆ ಬಾಯಿ ಕೆಟ್ಟೋದ್ರೆ ಇದು ಹುಣಸೆ ಹಣ್ಣು ಏನಿದೆ ಇದು ಚಿಗುರು ಎಲೆ ತಿಂತಾರೆ
ಕಿತ್ಕೊಡು ಕಿರಣ, ಕಿತ್ಕೊಡಿದ್ನ ನನಗೆ.
ನೋಡಿ. ಇನ್ನ ತಿಂತಾ ಇದ್ದೀನಿ, ಏನೂ ಆಗಿಲ್ಲ ನೋಡಿ. ನೋಡಿ ಇಲ್ಲಿ ನೋಡಿ, ತಿಂತಾ ಇದ್ದೀನಿ
ತಲೆ ನನ್ನ ಮಗನೇ.
ನೋಡಿ, ಹೆಂಗ್ ತಿಂತಾ ಇದ್ದೀನಿ.
ಉಫ್ ಉಫ್ ಅಂದ್ಬಿಟ್ಟು ತಿನ್ಬೇಕು.
ಮತ್ತೆ ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ ನೋಡಿ. ಅಪ್ಪ ಸಾಂಬಾರು ಕಿತ್ಕೋತಿದ್ದಾರೆ, ಸಾಂಬಾರು ಹುಣಸೆ ಹುಳಿ ಮಾಡ್ತಾರೆ.
ಶಾಂಪೂನಾ ಸಾಂಬಾರ
ಹಾ, ಹುಣಸೆ ಚಿಗುರಲ್ಲಿ ಮಾಡಲ್ಲ.
ಎಲ್ಲ ತಿನ್ರಮ್ಮ. ನಾವೀಗ ಇಲ್ಲಿ ಐದು ಜನ ಇದೀವಿ ಫ್ರೆಂಡ್ಸ್. ಮನೆಗೆ ಹೋಗೋಷ್ಟ್ರಲ್ಲಿ ಎರಡು ಕೆ ಜಿ ತಿಂತೀವಿ.
ನಾಲ್ಕು ಕೆಜಿ ಆಗ ಮನೆಗೆ ಏನ್ ತಿನ್ನೋದೇ ಇಲ್ಲ. ಎರಡು ಕೆ ಜಿ
ನಾನು ತಿಂದಿದ್ದೀನಿ.
ಅದು ತಿನ್ನಮ್ಮ ತಿನ್ನಮ್ಮ, ಏನಾಗಲ್ಲ ನೋಡಿ, ಅಷ್ಟು ಯೂಸಸ್ ಇದೆ. ಮತ್ತೆ ಹುಣಸೆ ಮರದಲ್ಲಿ ನೀವು ಅನ್ಕೋಬೋದು ಬೇವಿನ ಮರದಲ್ಲಿ ಮಾತ್ರ ಹಾಸ್ಟೆಲ್ಲು ಕಿಟಕಿ ಎಲ್ಲ ಮಾಡ್ಸಿದ್ರೆ ಚೆನ್ನಾಗಾಗುತ್ತೆ ಅಂತ.
ಮತ್ತದು ಬೇವಿನ ಮರ
ಹುಣಸೆ ಮರದಲ್ಲಿ ಮಾಡಿಸಿ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ.
ಅಂದರೆ ಏನಪ್ಪಾ ಅಂತಂದ್ರೆ ಕಮ್ಮಿ ರೇಟಿಗೆ ಸಿಗ್ತದೆ ಅಂತ ಮಾಡ್ಕೋಬೋದು ಅಷ್ಟೇ ಫ್ರೆಂಡ್ಸ್, ಅಷ್ಟೇ. ಮತ್ತೆ ಮರ ತೋರಿಸ್ತಿದೆ, ಬಟ್ ನನ್ಗೆ ಗೊತ್ತಾಗಿ ಬರುತ್ತೆ, ತಿಳಿಯಾಗಿ ಬರಲ್ಲ, ಅದಕ್ಕೋಸ್ಕರ ನಾನು ಹತ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಇದು ಏನಂತಾರೆ ವಸಂತ ಕಾಲ, ವಸಂತ ಕಾಲ ಬರೀ ಚಿಗುರು ಕಾಲ.
ಅರಣ್ಯ ಊರ ಗತಿಬಿಟ್ಟಿ ಪಾಳ್ ಪತ್ತಿದ್ನಲ್ಲಪ್ಪ ಇಲ್ಲಿ ಯಾಕೆ?
ಕಮ್ ಬನ್ನಿ ಫ್ರೆಂಡ್ಸ್.
ಏ ಸಾಕ್ ಬಾ, ಟೈಮ್ ಒಂದು ಮುಕ್ಕಾಲಾಯ್ತು.
ಇದು ವಸಂತ ವಸಂತ ಕಾಲ ಆಗಿರೋದ್ರಿಂದ ಸುತ್ತಮುತ್ತ ಎಲ್ಲ ಬರೀ ಚಿಗುರೇ ಇದೆ.
ವಸಂತ ಕಾಲನ ಇದು.
ಇಲ್ಲಿ ಹುಣಸೆಕಾಯಿ ಏನ್ ಬಿಟ್ಟಿಲ್ಲ.
ಈಗ ನೀವು ಅನ್ಕೋಬೋದು, ನೀನೇ ಅಲ್ಗ ಹುಣಸೆಕಾಯಿ ಕೀಳಕ್ ಹೋಗಿದ್ಯಾ ಅಂತ. ಬಟ್ ನಾವು ಹುಣಸೆಕಾಯಿ ಕೀಳಕ್ ಬರ್ಲಿಲ್ಲ ಫ್ರೆಂಡ್ಸ್, ಹುಣಸೆ ಮರ ತೋರ್ಸಕ್ ಬಂದಿದ್ದೀವಿ. ನೋಡಿ, ಸುತ್ತ ಹುಣಸೆ ಮರಗಳು.
ಎಲ್ಲಾದರೂ ಒಂದು ಕಡೆನಾದರೂ ಈ ವಿಡಿಯೋ ನಿಮಗೆ ನಗು ತರಿಸಿರುತ್ತೆ ಅಂತ ನಾನು ನಂಬಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ please do subscribe, share this video to your friends and family. Be happy, stay happy. Thank you, thank you for watching. Stay tune with GubbiGudalli. ಇನ್ನಷ್ಟು ವೀಡಿಯೋಗಳ ಜೊತೆ ಖಂಡಿತ ಆದಷ್ಟು ಬೇಗ ವಾಪಸ್ ಬರ್ತೀನಿ. Thank you so much for watching.